ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಶ್ರೀ ಸಂತೋಷ್ ಕುಮಾರ್ ಗಸ್ತು ಅರಣ್ಯ ಪಾಲಕರು, ಜಾನ್ಮನೆ ಬೀಟ್ ಶಿರಸಿಯಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಇವರು ಬಿಕಾಂ ಪದವೀಧರರು. ಒಂದು ಮೂರು ಎರಡ್ ಸಾವಿರದ ಹದಿನೆಂಟರಲ್ಲಿ ಸೇವೆಗೆ ಸೇರಿದಂತಹ ಇವರು ಹುಲೇಕಲ್ ಬೀಟ್, ಕೆಂಗ್ರೆ ನರ್ಸರಿ, ಜಾನ್ಮನೆ ಬೀಟ್ಗಳಲ್ಲಿ ಗಣನೀಯ ಸೇವೆಯನ್ನ ಸಲ್ಲಿಸಿದ್ದಾರೆ. ನರ್ಸರಿಯಲ್ಲಿ ಪ್ರತಿ ವರ್ಷವೂ ನೂರ ಮೂವತ್ತಕ್ಕೂ ಹೆಚ್ಚು ಜಾತಿಯ ಗಿಡಗಳನ್ನ ಬೆಳೆಸುತ್ತಿರುವುದು ಮತ್ತು ಅವುಗಳ ಪಾಲನೆ ಮಾಡಿರುತ್ತಾರೆ. ಇಲ್ಲಿಯವರೆಗೆ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಸಸಿಗಳನ್ನ ಬೆಳೆಸಿ ಪಾಲನೆ ಮಾಡಿ ನಿರ್ವಹಿಸಿರುತ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅತ್ಯುತ್ತಮ ನರ್ಸರಿ ನಿರ್ವಾಹಕ ಎನ್ನುವಂತಹ ಪ್ರಶಸ್ತಿಯನ್ನ ಕೂಡ ಅರಣ್ಯ ಸಚಿವರಿಂದ ಪಡೆದಂತಹ ಹೆಮ್ಮೆ ಇವರದ್ದು. ಜೋರಾದ ಚಪ್ಪಾಳೆಯ ಮೂಲಕ ಇವರಿಗೆ ಶುಭಾಶಯವನ್ನ ತಿಳಿಸೋಣ. ನಿವೃತ್ತ ಸೇನಾನಿ ಕ್ಷೇತ್ರದಲ್ಲಿ ಸುಬಾದಾರ್ ಸುಬೇದಾರ್ ರಾಜೀವ್ ಮೆಹಾಲೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಜನಿಸಿದ ಇವರು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಭಾರತೀಯ ಸೇನೆಗೆ ಸೇವೆಗೆ ಸೇರಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿರುತ್ತಾರೆ. ಜಮ್ಮು ಕಾಶ್ಮೀರ್ ಮತ್ತು ಸಿಕ್ಕಿಂ ಭಾರತದ ಗಡಿ ಭಾಗದಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ರಾಷ್ಟ್ರೀಯ ರೈಫಲ್ ಬೆಟಾಲಿಯನ್ ಕರ್ತವ್ಯ ನಿರ್ವಹಣೆ ಮಾಡಿರುತ್ತಾರೆ. ಶ್ರೀ ಸುಂದ್ರೇಶ್ ಎನ್ ಸಹಾಯಕ ಇಂಜಿನಿಯರ್, ಪಟ್ಟಣ ಶಾಖೆ ಶಿರಸಿ. ಕಳೆದ ಹತ್ತು ವರ್ಷಗಳಿಂದ ಶಿರಸಿ ಪಟ್ಟಣ ಶಾಖೆಯಲ್ಲಿ ಕರ್ತವ್ಯ ನಿರ್ವಹಣೆ ಮಾಡಿ ಶಾಖಾ ಕಚೇರಿಗೆ ಸಂಬಂಧಿಸಿದ ವಿದ್ಯುತ್ ನಿರ್ವಹಣೆ ಹಾಗೂ ಉತ್ತಮ ತರಬೇತುದಾರರಾಗಿದ್ದಾರೆ. ಶ್ರೀ ಮಾರಿಕಾಂಬ ಐದು ಜಾತ್ರೆಗಳಲ್ಲಿ ವಿದ್ಯುತ್ ಸುರಕ್ಷತೆ ಮತ್ತು ನಿರ್ವಹಣೆಯನ್ನು ಉತ್ತಮವಾಗಿ ಮಾಡಿ ನೇಮಕಗೊಂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೊದಲಿನರಾಗಿರುತ್ತಾರೆ. ಶ್ರೀಮತಿ ಶೈಲಜಾ ಗೋರ್ಮನೆ ಪತ್ರಕರ್ತರು ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಪತ್ರಕರ್ತೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಾರ್ಯನಿರ್ವಹಿಸಿದ ಪತ್ರಿಕೆಗಳು ಧ್ಯೇಯನಿಷ್ಠ, ಪತ್ರಕರ್ತ, ಉದಯವಾಹಿನಿ ವರದಿಗಾರ್ತಿ, ರಾಷ್ಟ್ರೀಯ ವಾಹಿನಿಯಾದಂತಹ ಇಂಡಿಯಾ ಟುಡೇ, ಆಜ್ ತಕ್ ಚಾನೆಲ್ಗಳಲ್ಲಿ ವರದಿಗಾರ್ತಿಯಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ವನವಾಸಿಗಳು ಮತ್ತು ಪಶ್ಚಿಮ ಘಟ್ಟ ವೈಶಿಷ್ಟ್ಯಗಳ ಕುರಿತು ಸಾಕ್ಷ್ಯಚಿತ್ರ ಹಾಗೂ ಅನೇಕ ಸಾಕ್ಷ್ಯಚಿತ್ರಗಳ ಪ್ರಸ್ತುತಿ ಹಾಗೂ ಅನೇಕ ಪ್ರಬಂಧಗಳನ್ನು, ವಿಚಾರಗೋಷ್ಠಿಗಳನ್ನು ಮಂಡಿಸಿರುತ್ತಾರೆ. ಪತ್ರಿಕಾರಂಗದಲ್ಲಿ ಡಿವಿಜಿ ಪ್ರಶಸ್ತಿ, ಜಿಎಸ್ ಹೆಗಡೆ ಅಜ್ಜಿಬಳ ಪ್ರಶಸ್ತಿ, ಕೆ ಶಾಮರಾವ್ ದತ್ತಿನಿಧಿ ಪ್ರಶಸ್ತಿ, ಟಿಬೆಟ್ ಪ್ರಧಾನಿಯಿಂದ ನಮಸ್ತೆ ಕರ್ನಾಟಕ ಗೌರವ ಸಮ್ಮಾನ, ರಾಷ್ಟ್ರಪತಿಗಳಿಂದ ನಾರಿ ಸಮ್ಮಾನ್ ಪ್ರಶಸ್ತಿಯನ್ನು ಕೂಡ ಸ್ವೀಕರಿಸಿರುತ್ತಾರೆ. ಆರಕ್ಷಕರ ಕ್ಷೇತ್ರದಲ್ಲಿ ಶ್ರೀ ವೆಂಕಟೇಶ್ ನಾರಾಯಣ್ ನಾಯಕ್, ಸಿಎಚ್ಸಿ ಎಂಟುನೂರ ತೊಂಬತ್ತೊಂದು, ಗ್ರಾಮೀಣ ಪೊಲೀಸ್ ಠಾಣೆ, ಪಿಯುಸಿ ಬಿಎ ಪದವೀಧರರಾದಂತಹ ಇವರು ಮೂಲತಃ ಅಂಕೋಲಾ ತಾಲೂಕಿನವರು. ಎರಡ್ ಸಾವಿರದ ಎಂಟರಲ್ಲಿ ಆರಕ್ಷಕ ಸೇವೆಗೆ ಸೇರ್ಪಡೆಯಾಗಿ ಹದಿನೇಳು ವರ್ಷಗಳಿಂದ ಶಿರಸಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹಲವಾರು ಕೊಲೆ ಕೇಸ್, ಪೋಕ್ಸೋ ತನಿಖೆ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಪ್ರಕರಣಗಳಲ್ಲಿ ಪ್ರಾಮಾಣಿಕ ಸೇವೆ ಸಲ್ಲಿಸಿರುತ್ತಾರೆ. ಇವರ ನಿಷ್ಪಕ್ಷಪಾತ ಕರ್ತವ್ಯ ಪರಿಗಣಿಸಿ ಈ ಸನ್ಮಾನಕ್ಕೆ ಪರಿಗಣಿಸಲಾಗಿದೆ. ಸಮ್ಮಾನಿತರಾದಂತಹ ಸಾಧಕರಿಗೆ ಶುಭಾಶಯಗಳನ್ನ ಕೋರುತ್ತಿದ್ದೇವೆ.